ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. dharmasthala caseಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಪ್ರಮುಖವಾಗಿ ಒಂದನ್ನ ಬಹಳ ಸ್ಪಷ್ಟವಾಗಿ ಆರಂಭದಲ್ಲೇ ಹೇಳ್ಬಿಡ್ತೀನಿ. ಚಿನ್ನಯ್ಯ ಮುಂದೆ ಬಂದು ದೂರ್ ಕೊಟ್ಟಾಗ, ನ್ಯಾಯಾಧೀಶರ ಮುಂದೆ ಹೇಳಿಕೆ ದಾಖಲು ಮಾಡಿದಾಗ ಆತನ ಸ್ಟೇಟ್ಮೆಂಟ್ ಹೇಗಿತ್ತು ಅಂದ್ರೆ, ನಾನೇ ನನ್ನ ಕೈಯಾರೆ ಹೆಣಗಳನ್ನ ತೆಗೆದುಕೊಂಡು ಹೂತಾಕಿದ್ದೇನೆ, ನನಗೆ ಯಾರೋ ಆ ಆದೇಶ ಮಾಡ್ತಾ ಇದ್ರು, ಆ ಆದೇಶದಂತೆ ಅಲ್ಲಿ ನೂರಾರು ಶವಗಳನ್ನ ಹೂತಾಕಿದ್ದೀನಿ, ಆ ಜಾಗ ನಾನು ತೋರಿಸೇ ತೋರಿಸ್ತೀನಿ ಅಂತ ಮುಂದೆ ಬಂದ್ರು. ಎಸ್ ಐ ಟಿ ರಚನೆ ಆಯ್ತು, ತನಿಖೆ ಪ್ರಾರಂಭ ಆಯ್ತು, ಉತ್ಖನನ ಕಾರ್ಯ ಕಂಪ್ಲೀಟ್ ಆಗೋ ಹೊತ್ತಿಗೆ ಎಲ್ಲೂ ಏನೂ ಕೂಡ ಸಿಗ್ಲೇ ಇಲ್ಲ ಅನ್ನುವಂಥ ವಿಚಾರಗಳು ಮುನ್ನೆಲೆಗೆ ಬಂತು. ಆದ್ರೆ ಚಿನ್ನಯ್ಯನ ಬಂಧನ ಆದ ಬಳಿಕ ಆತನನ್ನ ವಿಚಾರಣೆಗೆ ಒಳಪಡಿಸಿದಾಗ ಯಾರೋ ಪ್ರಭಾವ ಬೀರಿದ್ರು, ಯಾರೋ ಷಡ್ಯಂತ್ರ ಮಾಡಿದ್ರು, ಆ ಕಾರಣಕ್ಕೆ ಈ ರೀತಿ ಮುಂದೆ ಬಂದೆ, ಸುಖ ಸುಮ್ಮನೆ ಸುಳ್ಳು ಆರೋಪಗಳನ್ನ ಮಾಡ್ಬಿಟ್ಟೆ ಅಂತ ಆತ ಸ್ಟೇಟ್ಮೆಂಟ್ ಕೊಟ್ಟ ಎಸ್ ಐ ಟಿ ಅಧಿಕಾರಿಗಳ ಮುಂದೆ. ಹಾಗಾದ್ರೆ ಚಿನ್ನಯ್ಯ ಆರಂಭದಲ್ಲಿದ್ದಂತ ಹೇಳಿಕೆಗೂ ತದನಂತರದಲ್ಲಿ ಬಂದಂತ ಹೇಳಿಕೆಗೆ ಸಖತ್ತು ವ್ಯತ್ಯಾಸಗಳು ಇದೆ ಅಂತ ನಿಮ್ಗೆ ಅನಿಸ್ಲಿಲ್ವಾ? ಹಾಗಾದ್ರೆ ಒಂದಂತೂ ಬಹಳ ಸ್ಪಷ್ಟ, ಚಿನ್ನಯ್ಯ ಅವರ ಮೇಲೆ ಯಾರೋ ಪ್ರಭಾವ ಬೀರಿರಬಹುದು ಅಲ್ವಾ? ಯಾಕೆ ಪ್ರಭಾವ ಬೀರಿದ್ರು, ಯಾರ್ ಪ್ರಭಾವ ಬೀರಿದ್ರು, ಪ್ರಭಾವ ಅನ್ನುವಂತಹ ವಿಚಾರಗಳು ಯಾಕೆ ನಾವು ಹೇಳ್ತಾ ಇದ್ದೀವಿ, ಅದಕ್ಕೆ ಒಂದಷ್ಟು ಕಾರಣಗಳು ಕೂಡ ಮುನ್ನೆಲೆಗೆ ಬಂದ್ಬಿಡುತ್ತೆ. ಹಾಗಾದ್ರೆ ಆ ಕಾರಣಗಳೇನು, ಅದನ್ನ ವಿವರಿಸ್ತಾ ಹೋಗ್ತೀನಿ. ಕೊನೆ ತನಕ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಚಿನ್ನಯ್ಯ ಮೊದಲು ಮುಂದೆ ಬಂದಾಗ ಆತ ಎಷ್ಟು ಕಾನ್ಫಿಡೆಂಟ್ ಆಗಿದ್ರು ಅಂತ ಅಂದ್ರೆ, ನಾನ್ ತೋರಿಸಿರುವ ಜಾಗದಲ್ಲಿ ರಾಶಿ ರಾಶಿ ಮೂಳೆಗಳು ಸಿಕ್ಕೇ ಸಿಗುತ್ತೆ, ಉತ್ಖನನ ಆಗ್ಲೇಬೇಕು ಅಂತ ದೂರ್ ಕೊಟ್ಟಿದ್ರು. ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ದಾಖಲು ಮಾಡಿದ್ರು. ನಂತರ ಎಸ್ ಐ ಟಿ ರಚನೆ ಆಯಿತು. ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಮಾಡಿದಾಗ್ಲೂ ಕೂಡ ಬಹಳ ಕಾನ್ಫಿಡೆಂಟ್ ಆಗಿ ಚಿನ್ನಯ್ಯ ನಾನ್ ತೋರಿಸೋ ಜಾಗದಲ್ಲಿ ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತೆ ನೋಡಿ ಅಂತ ಹೇಳಿದ್ರು. ಅದೇ ಹೇಳಿಕೆ ಆಧಾರದ ಮೇಲೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಮಾಡ್ತಾರೆ. ಹದಿನೇಳು ಜಾಗಗಳಲ್ಲೂ ಕೂಡ ಉತ್ಖನನ ಆಗುತ್ತೆ, ಬಟ್ ಆರನೇ ಸ್ಪಾಟ್ ಬಿಟ್ಟು ಬೇರೆ ಎಲ್ಲಿ ಏನೂ ಕೂಡ ಸಿಗೋದೇ ಇಲ್ಲ. ಆದ್ರೆ ವೆರಿ ಇಂಟ್ರೆಸ್ಟಿಂಗ್ ಅಂತ ಅಂದ್ರೆ, ನಾವೆಲ್ಲ ಹೇಳ್ತಾ ಇದೀವಲ್ಲ, ಚಿನ್ನಯ್ಯ ಯಾಕೆ ಬಂಗ್ಲಗುಡ್ಡ ಪ್ರದೇಶ ತೋರಿಸ್ಲಿಲ್ಲ, ಅಲ್ಲಿ ಅಷ್ಟೊಂದು ಅಸ್ಥಿ ಪಂಜರ ಸಿಗ್ತಾ ಇದೆ, ಆ ಜಾಗ ಯಾಕೆ ತೋರಿಸೋದಕ್ಕೆ ಹಿಂದೇಟ್ ಹಾಕ್ಬಿಟ್ರು ಚಿನ್ನಯ್ಯ, ಇಂಥ ಪ್ರಶ್ನೆಗಳು ಕೂಡ ಕೇಳೋದಕ್ಕೆ ಸಿಗುತ್ತೆ. ಹಾಗಾದ್ರೆ ಹದಿನೇಳು ಜಾಗಗಳನ್ನ ಗುರುತು ಮಾಡೋ ಹೊತ್ತಿಗೆ ಚಿನ್ನಯ್ಯನ ಹೇಳಿಕೆ ಚೇಂಜ್ ಆಗುತ್ತೆ, ಆತನ ಸ್ಟೆಪ್ ಬದಲಾವಣೆ ಆಗುತ್ತೆ ಅಂದ್ರೆ ಆತನ ಮೇಲೆ ಯಾರಾದ್ರೂ ಪ್ರಭಾವ ಬೀರಿದ್ರ, ಒತ್ತಡ ಹಾಕಿದ್ರ, ಆ ಒತ್ತಡಕ್ಕೆ ಏನಾದ್ರೂ ಮಣದು ಬೇರೆ ರೀತಿಯ ಸ್ಟೇಟ್ಮೆಂಟ್ ಕೊಟ್ರ, ಆ ಕಾರಣಕ್ಕೆ ಬಂಗ್ಲಾಗುಡ್ಡ ಪ್ರದೇಶವನ್ನ ಆತ ತೋರಿಸ್ಲೇ ಇಲ್ವಾ, ಇಂಥ ವಿಚಾರಗಳು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಹಾಗಾದ್ರೆ ಚಿನ್ನಯ್ಯನ ಮೇಲೆ ಪ್ರಭಾವ ಬೀರೋದಕ್ಕೆ ಕಾರಣ ಏನು, ಯಾಕೆ ಪ್ರಭಾವ ಅನ್ನುವಂಥ ವಿಚಾರಗಳನ್ನ ನಾವು ಪ್ರಸ್ತಾಪ ಮಾಡ್ತಿದ್ದೀವಿ, ಯಾಕೆ ಇಂಥ ಅನುಮಾನಗಳು ಬರೋದಕ್ಕೆ ಶುರುವಾಗಿದೆ, ಆ ಕುರಿತ ಮಾಹಿತಿಯನ್ನ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಚಿನ್ನಯ್ಯನ ಬಂಧನ ಮಾಡಿದ ಬಳಿಕ ಎಸ್ ಐ ಟಿಗೆ ಸಿಕ್ಕಿರೋದು ಬರೋಬ್ಬರಿ ಒಂಬತ್ತು ಅಸ್ಥಿಪಂಜರ. ಎಲ್ಲಿ ಸಿಕ್ತದು? ಬಂಗ್ಲಗುಡ್ಡ ಪ್ರದೇಶ. ಅರೇ ಚಿನ್ನಯ್ಯ ಯಾಕ್ರಿ ಆ ಜಾಗ ತೋರಿಸ್ಲಿಲ್ಲ, ಅದನ್ನ ಬಿಟ್ಟು ಬೇರೆಲ್ಲಾ ಕಡೆ ತೋರಿಸ್ಬಿಟ್ರು. ಬಂಗ್ಲಾಗುಡ್ಡ ಪ್ರದೇಶ ತೋರಿಸಿದ್ರೆ ಆತ ಹೇಳಿರುವಂತ ಹೇಳಿಕೆಗೂ ಹೇಳಿಕೆಗೂ ಆತ ಕೊಟ್ಟಿರುವಂತಹ ದೂರಿಗೆ ಸಂಬಂಧಪಟ್ಟಂತೆ ಸಾಕ್ಷಿಗಳಾಗ್ಬಿಡ್ತಿತ್ತಲ್ಲ ಒಂಬತ್ತು ಅಸ್ಥಿ ಪಂಜರ.
ಯಾಕೆ ದೂರ್ ಕೊಡ್ಲಿಲ್ಲ, ಯಾಕೆ ಆ ಜಾಗ ತೋರಿಸ್ಲಿಲ್ಲ, ಚಿನ್ನಯ್ಯ ಯಾಕೆ ಹಿಂದೇಟ್ ಹಾಕಿದ್ರು, ಇಂಥ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಹಾಗಾಗಿ ಚಿನ್ನಯ್ಯನ ಮೇಲೆ ಯಾರಾದ್ರೂ ಪ್ರಭಾವ ಬೀರಿ ದಿಕ್ಕು ತಪ್ಪಿಸುವ ಕೆಲಸ ಮಾಡಿದ್ರ ಆರಂಭದಲ್ಲೇ ಈ ಪ್ರಶ್ನೆಗಳು ಈ ಬೆಳವಣಿಗೆಯಿಂದ ಕಾಡೋದಕ್ಕೆ ಶುರುವಾಗಿದೆ. ಅದಾದ ಬಳಿಕ ಮತ್ತೊಂದು ಪ್ರಶ್ನೆ ಇಲ್ಲಿ ಬರೋದು, ಹೈಕೋರ್ಟ್ನಲ್ಲಿಯೂ ಕೂಡ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅನ್ನೋದನ್ನ ಎಸ್ ಐ ಟಿ ಅಧಿಕಾರಿಗಳು ಈ ಕ್ಷಣಕ್ಕೂ ಹೇಳೇ ಇಲ್ಲ. Newsbit live ನಾವು ಕೂಡ ನಿನ್ನೆ ಹೈಕೋರ್ಟ್ನ ಆ ಕಲಾಪವನ್ನ ಕೂಡ ಗಮನಿಸ್ತಾ ಇದ್ವಿ, ವಾದ ಪ್ರತಿವಾದ ಎರಡನ್ನ ಕೂಡ ಆಲಿಸ್ತಾ ಇದ್ವಿ. ಬಟ್ ಎಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಇದು ಷಡ್ಯಂತ್ರ ಅನ್ನೋದಕ್ಕೆ ವರದಿಯನ್ನ ಕೊಟ್ಟಿಲ್ಲ, ಈ ಕ್ಲಾರಿಫಿಕೇಶನ್ ಅಂತ ಕೊಟ್ಟೇ ಇಲ್ಲ. ಬಹುತೇಕ ಮಾಧ್ಯಮಗಳಲ್ಲಿ, ಒಂದಷ್ಟು ಪತ್ರಿಕೆಗಳಲ್ಲಿ ನಾವು ಇವತ್ತು ಬೆಳಗ್ಗೆ ಎದ್ದು ನೋಡಿದ್ವಪ್ಪ, ಆ ಷಡ್ಯಂತ್ರ ಅನ್ನೋದನ್ನ ಕೋರ್ಟ್ಗೆ ವರದಿ ಮೂಲಕ ಸಲ್ಲಿಸ್ಬಿಟ್ಟಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಅಲ್ಲಿಗೆ ಬಹಳ ಸ್ಪಷ್ಟ, ಇದು ಷಡ್ಯಂತ್ರ, ಸರ್ಕಾರನೂ ಒಪ್ಕೊಂಡಿದೆ, ಗೃಹ ಇಲಾಖೆ ಒಪ್ಕೊಂಡಿದೆ, ಇಂಥ ಸುದ್ದಿಗಳನ್ನ ನಾವು ನೋಡ್ತಾ ಇದ್ದೀವಿ. ಬಟ್ ನಿನ್ನೆ ನಾವು ಇಡೀ ದಿನ ಕಲಾಪವನ್ನ ಗಮನಿಸಿದ್ವಿ. ಬಟ್ ಎಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಇದು ಷಡ್ಯಂತ್ರ ಅನ್ನುವಂತಹ ವಿಚಾರಗಳನ್ನ ಮೆನ್ಷನ್ ಮಾಡ್ಲೇ ಇಲ್ಲ. ಸ್ವತಃ ನ್ಯಾಯಮೂರ್ತಿಗಳು ಕೇಳ್ತಾರೆ, ಹೇಳ್ರಿ ಒಂದು ಕ್ಲಾರಿಟಿ ಕೊಡಿ, ಧರ್ಮಸ್ಥಳದಲ್ಲಿ ಏನಾಗಿದೆ, ಏನ್ ಬೆಳವಣಿಗೆ ಆಗಿದೆ, ಷಡ್ಯಂತ್ರ ಅನ್ನೋದಕ್ಕೆ ಏನಾದ್ರೂ ಸಾಕ್ಷಿಗಳು ನಿಮ್ಮ ಹತ್ರ ಇದೆಯಾ, ಇಂಥ ಪ್ರಶ್ನೆಗಳನ್ನ ನ್ಯಾಯಮೂರ್ತಿಗಳು ಕೇಳಿದಾಗ ಎಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಷಡ್ಯಂತ್ರಕ್ಕೆ ಸಾಕ್ಷಿಗಳು ಇದೆ ಅಂತ ಹೇಳೋದೇ ಇಲ್ಲ. ಪ್ರಮುಖವಾಗಿ ಈ ಪುರಂದರಗೌಡ ಹಾಗೂ ತುಕಾರಾಮ್ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದ್ರಲ್ಲ ಅರ್ಜಿ, ಅದರ ವಿಚಾರಣೆ ನಡೆಯುವಂತಹ ಸಂದರ್ಭದಲ್ಲಿ ಎಸ್ ಐ ಟಿ ಪರವಾಗಿ S P P B N Jagadish ಕೋರ್ಟ್ಗೆ ಉತ್ತರ ಕೊಡ್ತಾರೆ. ಈ ವೇಳೆ ಚಿನ್ನಯ್ಯನ ಹೇಳಿಕೆ ಕಾನ್ಸ್ಪರೆನ್ಸಿಯಿಂದ ಕೂಡಿದೆ ಅನ್ನೋದನ್ನ ತನಿಖೆ ಮಾಡಲಾಗ್ತಾ ಇದೆ ಅನ್ನೋದನ್ನ ಎಸ್ ಐ ಟಿ ಬಹಳ ಸ್ಪಷ್ಟವಾಗಿ ಅಲ್ಲಿ ಹೇಳುತ್ತೆ. ಆದ್ರೆ ಇಲ್ಲಿ ಗಮನಿಸಬೇಕು, ಸೌಜನ್ಯ ಪರ ಹೋರಾಟಗಾರರು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ, ಅಪಪ್ರಚಾರ ಮಾಡುವಂತಹ ಪ್ಲಾನಿಂಗ್ ಇದು, ಇದೇನೋ ಒಂದು ಹುನ್ನಾರ ಮಾಡ್ಕೊಂಡು ಬಂದ್ಬಿಟ್ರು, ಇಂಥ ವಿಚಾರಗಳನ್ನ ಎಲ್ಲೂ ಕೂಡ ತಮ್ಮ ಕ್ಲಾರಿಫಿಕೇಶನ್ ಅಲ್ಲಿ ಸ್ಪಷ್ಟೀಕರಣದ ಸಂದರ್ಭದಲ್ಲಿ ಎಸ್ ಐ ಟಿ ಪರ ಎಸ್ ಪಿ ಪಿ ವಕೀಲರು, ಅಂದ್ರೆ ಎಸ್ ಐ ಟಿ ಪರ ಎಸ್ ಪಿ ಪಿ ಅವರು ಎಲ್ಲೂ ಕೂಡ ಇದನ್ನ ಮೆನ್ಷನ್ ಮಾಡಲ್ಲ, ಅಂದ್ರೆ ಅದರ ಪರ ವಕೀಲರು ಎಲ್ಲೂ ಕೂಡ ಇದನ್ನ ಮೆನ್ಷನ್ ಮಾಡಲ್ಲ. ಇದು ಗಮನಿಸಬೇಕಾಗಿರುವಂತಹ ವಿಚಾರ. ಅದಾದ ಬಳಿಕ ಮತ್ತ್ಯಾಕಪ್ಪ ಇಲ್ಲಿ ಡೌಟ್ ಶುರುವಾಗಿದೆ, ಅನುಮಾನಗಳು ಪ್ರಭಾವ ಅನ್ನೋದಕ್ಕೆ ಅಂದ್ರೆ ಮತ್ತೊಂದು ವಿಚಾರನ ಹೇಳ್ಬಿಡ್ತೀನಿ. ಚಿನ್ನಯ್ಯನಿಗೆ ಬೆದರಿಕೆ ಸಂಬಂಧ ಉದಯ್ ಜೈನ್ ಅವರ ವಿಚಾರಣೆ ಕೂಡ ಆಗುತ್ತೆ. ಪ್ರಮುಖವಾಗಿ ಚಿನ್ನಯ್ಯ ಅವರು ದೂರ್ ಕೊಡೋದಕ್ಕೆ ಮುಂದೆ ಬಂದು ಸಂದರ್ಭದಲ್ಲಿ ಇದೇ ಉದಯ್ ಜೈನ್ ಅವರು ಚಿನ್ನಯ್ಯ ಅವರಿಗೆ ಬೆದರಿಕೆ ಹಾಕಿದ್ರಂತೆ, ಜೀವ ಬೆದರಿಕೆ ಎಲ್ಲ ಇತ್ತಂತೆ, ಯಾವುದೇ ಕಾರಣಕ್ಕೂ ದೂರ್ ಕೊಡಬಾರ್ದು, ಜಾಗಗಳನ್ನ ತೋರಿಸಬಾರ್ದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀನು ಎಸ್ ಐ ಟಿ ಮುಂದೆ ಹೋಗಬಾರ್ದು ಅಥವಾ ಪೊಲೀಸರ ಮುಂದೆ ಹೋಗಬಾರ್ದು ಅನ್ನೋ ರೀತಿಯಲ್ಲೇ ಆರಂಭದಲ್ಲೇ ಚಿನ್ನಯ್ಯ ಅವರನ್ನ ತಡೆಯುವ ಪ್ರಯತ್ನಗಳಾಗಿತ್ತು, ಅವರಿಗೆ ಬೆದರಿಕೆ ಹಾಕೋ ಪ್ರಯತ್ನಗಳಾಗಿತ್ತು. ಈ ವಿಚಾರಗಳನ್ನ ಚಿನ್ನಯ್ಯ ಅವರೇ ಎಸ್ ಐ ಟಿ ಅಧಿಕಾರಿಗಳ ವಿಚಾರಣೆಯ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದಾಗ ಉದಯ್ ಜೈನ್ ಅವರಿಗೆ ನೋಟಿಸ್ ಕೊಡ್ತಾರೆ, ವಿಚಾರಣೆಗೆ ಒಳಪಡಿಸ್ತಾರೆ. ಇಷ್ಟೆಲ್ಲ ವಿಚಾರಣೆ ಆದ ಬಳಿಕ ಉದಯ್ ಜೈನ್ ಅವರು ಇದ್ದಕ್ಕಿದ್ದಂತೆ ಆಚೆ ಬಂದು ಮತ್ತೊಂದು ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ.
ದಯಾಮರಣ ಕೋರಿ ಉದಯ್ ಜೈನ್ ಪತ್ರ ಬರೆದಿದ್ದು ಕೂಡ ಈ ಸಂದರ್ಭದಲ್ಲಿ ನೀವು ನೆನಪು ಮಾಡ್ಕೊಳ್ಬಹುದು. ಅಯ್ಯೋ ನಂಗೆ ದಯಾಮರಣ ಕೊಟ್ಬಿಡಿ, ನನಗಿದ್ರಿಂದ ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಒಂದು ದಯಾಮರಣ ಪತ್ರವನ್ನ ಕೂಡ ಬರೆದಿದ್ದೀನಿ ಅಂತ ಅವರು ಹೇಳ್ಕೊಂಡ್ರು. ಆ ನಂತರ ಈ ವಿಚಾರಗಳು ಕೂಡ ಮುನ್ನೆಲೆಗೆ ಬಂತು. ಜಸ್ಟ್ ವಿಚಾರಣೆ ಮಾಡಿದ್ದು ಮಾತ್ರ ಅಲ್ವಾ, ಅದಕ್ಕೆ ದಯಾಮರಣ ಕೋರಿ ಒಂದು ಪತ್ರ ಬರೆದ್ಬಿಟ್ರು ಉದಯ್ ಜೈನ್. ಇಂಥ ಪ್ರಶ್ನೆಗಳು ಕೂಡ ಇಲ್ಲಿ ಕಾಡೋದಕ್ಕೆ ಶುರುವಾಯಿತು. ಮತ್ತೊಂದು ವಿಚಾರ, ಈ ಅಸ್ಥಿ ಪಂಜರ ಇರುವ ಜಾಗ ಬಿಟ್ಟು ಬೇರೆ ಜಾಗಗಳನ್ನ ಚಿನ್ನಯ್ಯ ತೋರಿಸಿದ್ ಯಾಕೆ ಅಂತ. ಪ್ರಮುಖವಾಗಿ ನೇತ್ರಾವತಿಯ ನದಿಯ ದಡದಿಂದ ಹಿಡ್ಕೊಂಡು ಬೇರೆ ಜಾಗದಲ್ಲೆಲ್ಲ ತೋರಿಸ್ಬಿಟ್ರಪ್ಪ ಚಿನ್ನಯ್ಯ, ಇಲ್ಲಿ ಹೂತಿದ್ದೀನಿ ಇಲ್ಲಿ ಹೂತಿದ್ದೀನಿ ಅಂತ ಹದಿನೇಳು ಜಾಗ ತೋರಿಸ್ಬಿಟ್ರು. ಆದ್ರೆ ನಿಜಕ್ಕೂ ಅಸ್ಥಿ ಪಂಜರ ಇದ್ದಿದ್ದು ಬಂಗ್ಲಾಗುಡ್ಡ ಪ್ರದೇಶದಲ್ಲಿ. ಈ ಚಿನ್ನಯ್ಯ ಆರಂಭದಲ್ಲಿ ತೋರಿಸಿದಂತಹ ಜಾಗಗಳ ಪೈಕಿ ಯಾಕೆ ಬಂಗ್ಲಾ ಪುಟ್ ಬಂಗ್ಲಾಗುಡ್ಡ ಪ್ರದೇಶವನ್ನ ತೋರಿಸ್ಲಿಲ್ಲ, ನಿಜವಾದ ಅಸ್ಥಿ ಪಂಜರ ಇರುವಂತಹ ಜಾಗಗಳಲ್ಲಿ ಯಾಕೆ ಆತ ಮಾರ್ಕ್ ಮಾಡಿಸ್ಲಿಲ್ಲ, ಇಂಥ ಪ್ರಶ್ನೆಗಳು ಕೂಡ ಸಹಜವಾಗಿ ಕೇಳೋದಕ್ಕೆ ಸಿಗ್ತಾ ಇದೆ. ಹಾಗಾಗಿ ಚಿನ್ನಯ್ಯ ಅವರು ಆರಂಭದಲ್ಲಿ ಬಂದಾಗ ಇದ್ದಂಥ ಕಾನ್ಫಿಡೆನ್ಸ್ ಲೆವೆಲ್ ಸ್ವಲ್ಪ ಹೋಗ್ತಾ ಹೋಗ್ತಾ ಕಡಿಮೆ ಆಯ್ತು. ಆರಂಭದಲ್ಲಿದ್ದಂಥ ಹೇಳಿಕೆಗೂ ತದನಂತರದಲ್ಲಿ ಕೊಟ್ಟಂತ ಹೇಳಿಕೆಗೂ ಅಜಗಜಾಂತರ ವ್ಯತ್ಯಾಸಗಳು ನೋಡೋದಕ್ಕೆ ಸಿಕ್ತು. ಷಡ್ಯಂತ್ರ ಅಂತ ಅವರೇ ಒಪ್ಕೊಂಡ್ಬಿಟ್ರು ಅನ್ನೋ ಕಾರಣಕ್ಕೆ ಅವರ ಬಂಧನ ಕೂಡ ಆಯ್ತು. ಹಾಗಾಗಿ ತನಿಖೆ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಚಿನ್ನಯ್ಯ ಅವರ ಮೇಲೆ ಯಾರೋ ದೊಡ್ಡವರು ಪ್ರಭಾವ ಬೀರಿ ಒತ್ತಡ ಹಾಕ್ಬಿಟ್ಟು ಅವರ ಹೇಳಿಕೆಯನ್ನ ಬದಲಾಯಿಸ್ಬಿಟ್ರಾ, ಹಾಗಾಗಿ ಚಿನ್ನಯ್ಯ ಅವರು ಈ ಕೇಸ್ಗೆ ಸಂಬಂಧಪಟ್ಟಂತೆ ಉಲ್ಟಾ ಹೊಡೆದ್ಬಿಟ್ರಾ, ಇಂಥ ಪ್ರಶ್ನೆಗಳು ಸಾಲು ಸಾಲಾಗಿ ಚಿನ್ನಯ್ಯ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಡೋದಕ್ಕೆ ಶುರುವಾಗಿದೆ. ಎನಿವೆ, ಬಂಗ್ಲಾಗುಡ್ಡ ಪ್ರದೇಶದಲ್ಲಿ ಒಂಬತ್ತು ಅಸ್ಥಿ ಪಂಜರ ಪತ್ತೆಯಾಗಿದೆಯಂತೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ. ನಂತರ ಎಫ್ ಎಸ್ ಎಲ್ ರಿಪೋರ್ಟ್ ಇದೆಲ್ಲದಕ್ಕೂ ಕೂಡ ಒಂದು ಸ್ಪಷ್ಟ ಉತ್ತರ ಕೊಡಬಹುದು ಅನ್ನುವಂಥ ನಂಬಿಕೆ ನಮ್ಮಲ್ಲಿದೆ. ಆ ರಿಪೋರ್ಟ್ ಬರೋ ತನಕ ಕೂಡ ನಾವು ನೀವು ಕಾಯಲೇಬೇಕು. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.